ದೇವರೇಸಲ್ಲಿ ಪವಿತ್ರಾತ್ಮನ ಸಾಯ ಬಾದ ಬಂದಿದ್ದೇನೆ ಈ ಸಹೋದರಿಯ ಸಂಖ್ಯಕ ಮಾಡ್ತಾ ಇದ್ದೇನೆ ಗುಣಪಡಿಸುವ ದೇವರು ನೀನು ಮಾತ್ರ ಸ್ವಾಮಿ ನೀನು ಮಾತ್ರ ದೇವರು ನೀನು ಮಾತ್ರ ಉದ್ಧಾರ ಮಾಡುವ ದೇವರು ಈ ಸಹೋದರಿಯ ಆ ಶೋಲ್ಡರ್ ಮೇಲೆ ಮೇಲೆ ರೋಗತ್ಮ ಶಕ್ತಿಯನ್ನು ಮಾಡಿ

देवा बुद्धि सर सब के रिलीज मारता है सब के रिलीज मारता है देवा बुद्धि सर ठीक है ठीक है ये जी भी है आमेन हालेलुया